ನಮಸ್ತೆ, ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಒಂದು ನರ್ಸರಿಗೆ ಬಂದಿದ್ದೀನಿ. ಈ ನರ್ಸರಿಯಲ್ಲಿ ಏನೇನು ಗಿಡ ಇದೆ ಅಂತ ನೋಡ್ತಾ ಹೋಗೋಣ. ಇವೆಲ್ಲ ಶೋ ಪ್ಲಾಂಟ್ಸ್ಗಳು, ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಗಿಡಗಳು ಇದೆ. ಇಲ್ಲೆಲ್ಲ ಜಿರೇನಿಯಂ ಇದೆ, ತುಂಬ ಒಳ್ಳೊಳ್ಳೆ ಕಲರ್ ಬಂದಿದೆ ಜಿರೇನಿಯಮ್ಮು. ನೋಡ್ತಾ ಹೋಗೋಣ. ಇವೆಲ್ಲ ಹೈಬ್ರಿಡ್ ಜಿರೇನಿಯಮ್ಮು. ಹಾಗೆಯೇ ಇಲ್ಲಿ ಜರ್ಬೇರ ಹಾಗೆ ಸೇವಂತಿಗೆ ಗಿಡನೂ ಇದೆ. ಇವೆಲ್ಲ ಜರ್ಬೇರ. ನಾನು ಇಂಥ ಸೇವಂತಿಗೆ ಗಿಡವನ್ನು ತಗೊಂಡಿದ್ದೆ. ಅದು ಹೂವು ಮುಗಿದ ನಂತರ ಮತ್ತೆ ರೀಪಾಟ್ ಮಾಡಿದ್ದೆ. ಅದು ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಮತ್ತೆ ಹೂವು ಸಹ ಬಂದಿದೆ. ನಾನು ಹೇಗೆ ರೀಪಾಟ್ ಮಾಡಿದ್ದೀನಿ ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಇಲ್ಲೆಲ್ಲ ರೋಸ್ ಇದೆ. ಇವೆಲ್ಲ ದಾಸವಾಳ ಗಿಡಗಳು. ಅಂದರೆ ಈಗ ಹೂ ಬಿಟ್ಟಿಲ್ಲ, ಒಂದು ಸಲ ಹೂ ಮುಗಿದಿದೆ ಇದರಲ್ಲಿ, ಮತ್ತೆ ರೀಪಾಟ್ ಮಾಡಿಟ್ಟಿದ್ದಾರಂತೆ. ಇವೆಲ್ಲ ಡಬಲ್ ಪೆಟಲ್ಸ್ ದಾಸವಾಳ ಗಿಡಗಳು. ಯಾರಿಗಾದರೂ ಬೇಕಾದಲ್ಲಿ ಹೋಗಿ ತಗೋಬಹುದು. ಹಾಗೆಯೇ ಇವರು ಹೊಸ ಮನೆಯನ್ನೆಲ್ಲ ಕಟ್ಟಿದಾಗ ಏನಾದ್ರು ಯಾರಾದರೂ ಗಾರ್ಡನಿಂಗ್ ಮಾಡೋದಾದರೆ ಗಾರ್ಡನ್ ಸಹಿತ ಇವರು ಮಾಡಿಕೊಡ್ತಾರಂತೆ. ಯಾರಿಗಾದರೂ ಬೇಕಾದಲ್ಲಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಈ ದಾಸವಾಳ ತುಂಬಾ ಚೆಂದ, ಏಕೆಂದರೆ ನಾನು ತಂದು ಹಾಕ್ಕೊಂಡಿದ್ದೀನಿ. 3ರಿಂದ 4 ವರ್ಷ ಆಯಿತು ನಮ್ಮ ಮನೇಲಿದೆ ಈ ಗಿಡ. ನೋಡಿ ಎಷ್ಟೊಂದು ಹೂವು ಬಂದಿದೆ ಅಂತ.
ಒಂದೊಂದು ದಿನ ಏನಿಲ್ಲ ಅಂದರೂ 2ರಿಂದ 3 ಅಂತೂ ಇದ್ದೇ ಇರುತ್ತೆ. ಇವತ್ತು 4 ಹೂವು ಆಗಿದೆ. ಒಂದೊಂದು ಟೈಮ್ 5 ಹೂವರೆಗೂ ಆಗುತ್ತೆ. ತುಂಬ ದೊಡ್ಡ ಗಿಡ ಏನಲ್ಲ, ಆದರೂ ಅಷ್ಟೊಂದು ಹೂವು ಬರುತ್ತೆ. ತುಂಬ ಚೆನ್ನಾಗಿ ಹೂವು ಬರುತ್ತೆ ಈ ಗಿಡ. ಮತ್ತು ಒಂದು ಹೂವಾದರೆ 2 ದಿನ ಇರುತ್ತೆ, ವರ್ಷ ಪೂರ್ತಿ ಹೂವಿರುತ್ತೆ ಈ ಗಿಡದಲ್ಲಿ. ಅದೇ ಖುಷಿಯಾಗುತ್ತೆ. ದಾಸವಾಳ ಗಿಡದಲ್ಲಿ ಇಷ್ಟೊಂದು ಹೂವು ಬರಲಿಕ್ಕೆ ಏನು ಮಾಡಬೇಕು ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಇದೊಂದು ಹೊಸ ಟೈಪು ಗಿಡ ಅಂತ ಹೇಳಿದ್ರು. ಹೂವಿರಲಿಲ್ಲ, ಮೊಗ್ಗು ಮಾತ್ರ ಇತ್ತು. ಪಿಂಕ್ ಹೂವಾಗತ್ತೆ ಅಂತ ಹೇಳ್ತಿದ್ರು. ತುಂಬ ಮೊಗ್ಗಿತ್ತು. ಇವೆಲ್ಲ ಶೋ ಪ್ಲಾಂಟ್ಸ್. ಈ ಗಿಡ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಗಿಡವನ್ನು ನೆಟ್ಟಾಗ ಇದು ಗಾರ್ಡನ್ಗೆ ಒಂದು ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಶೋ ಗಿಡ. ಇವೆಲ್ಲ ಶೋ ಗಿಡಗಳು. ಈ ನರ್ಸರಿ ಇರೋದು ಸೊರಬದಲ್ಲಿ, ಹರಿಶ್ಚಂದ್ರ ನರ್ಸರಿ ಅಂತ. ಇವೆಲ್ಲ ಮಾವಿನ ಗಿಡಗಳು. ಇದು ನಾ ತಗೊಂಡಂಥ ಜರ್ಬಿರ. 3 ಕಲರ್ ಗಿಡವನ್ನು ತಗೊಂಡೆ. ಈ ವಿಡಿಯೋದಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ. ಯಾರಿಗಾದರೂ ಬೇಕಾದಲ್ಲಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ಯಾವಾಗ ಗಿಡ ಬಂದಿದೆ ಅಂತ ಕೇಳಿಕೊಂಡು ಹೋಗಿ ತಗೊಳ್ಳಿ. ತುಂಬ ಒಳ್ಳೊಳ್ಳೆ ಗಿಡಗಳೆಲ್ಲ ಇರುತ್ತೆ. ಅಷ್ಟೊಂದು ಕಾಸ್ಟ್ಲಿ ಎಲ್ಲ ಆಗಲ್ಲ ಇಲ್ಲಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಇನ್ನೊಂದು ಇಂತಹ ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.